ಜ್ಞಾನ ಭಕುತಿ ವಿರಕ್ತಿ ವಿನಯ ಪುರಾಣ ಶಾಸ್ತ್ರ ಶ್ರವಣ ಚಿಂತನ ದಾನ ಶಮದಮ ಯಜ್ಞ ಸತ್ಯ ಹಿಂಸ ಭೂತದಯಾ ಧ್ಯಾನ ಭಗವನ್ನಾಮ ಕೀರ್ತನ ಮೌನ ಜಪ ತಪ ವ್ರತ ಸುತೀರ್ಥ ಸ್ನಾನ ಮಂತ್ರ ಸ್ತೋತ್ರ ವಂದನ ಸಜ್ಜನರ ಗುಣವು.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಹದಿನೆಂಟು. ಜ್ಞಾನ ಭಕ್ತಿ ವಿರಕ್ತಿ ವಿನಯ ಪುರಾಣ ಶಾಸ್ತ್ರ ಶ್ರವಣ ಚಿಂತನ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಮುಕ್ತಿಯೋಗ್ಯ ಚೇತನರಾದ ಸಜ್ಜನರ ಸ್ವಭಾವ ಮತ್ತು ಲಕ್ಷಣಗಳನ್ನು ತಿಳಿಸ್ತಾರೆ. ಪಂಚಭೇದಯುಕ್ತ ತಾರತಮ್ಯ ಜ್ಞಾನ, ಹರಿ ಸರ್ವೋತ್ತಮತ್ವ, ವಾಯು ಜೀವೋತ್ತಮತ್ವ ಜ್ಞಾನ, ಜಗತ್ ಸತ್ಯತ್ವ ಜ್ಞಾನ, ಶ್ರೀಹರಿಯ ಮಹಿಮಾ ಜ್ಞಾನ ಇತ್ಯಾದಿ ಸಮೀಚೀನವಾದ ಜ್ಞಾನವನ್ನು ಹೊಂದಿರುವವರು ಶ್ರೀಹರಿಯ ಪಾದ ಪದ್ಮಗಳಲ್ಲಿ ದೃಢವಾದ ಅವಿಚ್ಛಿನ್ನವಾದ ದಾರಾಪುತ್ರಾದಿಗಳಲ್ಲಿರುವ ಪ್ರೀತಿಗಿಂತ ಅನಂತ ಮಡಿ ಹೆಚ್ಚಾಗಿರುವ ಪ್ರೇಮ ಪ್ರವಾಹ ರೂಪವಾದ ಸುಭಕ್ತಿಯುತರಾಗಿರುವವರು. ಪ್ರಾಪಂಚಿಕ ವಿಷಯಗಳು ಅನಿತ್ಯವೆಂದು ತಿಳಿದು ಶ್ರೀ ಪರಮಾತ್ಮನಲ್ಲಿಯೇ ಸ್ಥಿರ ಮನಸ್ಸುಳ್ಳ ವೈರಾಗ್ಯ ಭಾಗ್ಯ ಸಂಪನ್ನರು. ತಮಗಿಂತಲೂ ಉತ್ತಮರಾದ ಗುರು ಹಿರಿಯರಲ್ಲಿ ನಮ್ರತೆ ಇರುವ ವಿನಯ ಗುಣ ಸಂಪನ್ನರಾಗಿರುವವರು. ವಿನಯವೇ ಭೂಷಣವು, ಭಗವದ್ಭಕ್ತರಿಗೆ ಭೂಷಣವು. ಶ್ರೀ ವೇದವ್ಯಾಸಕೃತ ಪುರಾಣಗಳು, ವಾಲ್ಮೀಕ್ಯಾದಿ ಋಷಿ ಮುನಿಗಳಿಂದ ವಿರಚಿತ ಪುರಾಣಗಳಲ್ಲಿ ಆಸಕ್ತ ಮನಸ್ಸುಳ್ಳವರಾಗಿರುವರು. ವೇದ ಉಪನಿಷತ್ಗಳು, ಬ್ರಹ್ಮಸೂತ್ರ, ಇತಿಹಾಸ ಇತ್ಯಾದಿ ಸಚ್ಛಾಸ್ತ್ರ ಅಧ್ಯಯನದಲ್ಲಿ ನಿರಂತರ ಶ್ರದ್ಧಾಭಕ್ತಿ. ಶ್ರೀಮದಾನಂದ ತೀರ್ಥಕೃತ ಸರ್ವಮೂಲ ಗ್ರಂಥಗಳು, ತದನುಸಾರಿ ಟೀಕಾ ಟಿಪ್ಪಣಿಗಳು, ಅವುಗಳಲ್ಲಿ ಈ ಗ್ರಂಥಗಳಲ್ಲಿ ಶ್ರದ್ಧಾಸಕ್ತಿಗಳಿಂದ ಕೂಡಿರುವುದು. ಅಂತಹ ಸಚ್ಛಾಸ್ತ್ರಗಳನ್ನು ಜ್ಞಾನಿಗಳಿಂದ ನಿರಂತರ ಶ್ರವಣ ಮಾಡುತ್ತಾ ಆನಂದ ಪಡೆಯುವ, ಅಧ್ಯಯನ ಮಾಡಿದ ವಿಷಯಗಳನ್ನು ಮನಸ ಸ್ಮರಣೆ ಮಾಡುವ ಚಿಂತನಾ ಕಾರ್ಯ. ಸತ್ಪಾತ್ರಕರಿಗೆ ದ್ರವ್ಯ, ಭೂ, ಕನ್ಯಾ, ಗೋ, ವಿದ್ಯಾ ಇತ್ಯಾದಿ ದಾನಗಳನ್ನು ಕೃಷ್ಣಾರ್ಪಣಪೂರ್ವಕವಾಗಿ ಶ್ರೀಹರಿಯ ಪ್ರೀತ್ಯರ್ಥವಾಗಿ ಮಾಡುವ, ಏನೇ ಕಷ್ಟಗಳು ಬಂದರೂ ಶ್ರೀಹರಿಯ ಚಿತ್ರವೆಂದು ಸ್ವೀಕರಿಸುತ್ತಾ ದ್ವಂದ್ವಾತೀತರಾಗಿ ಸದಾ ಶಾಂತ ಚಿತ್ತನಾಗಿರುವ ಲಕ್ಷಣವೇ ಶಮ ಎನಿಸುತ್ತದೆ. ಇಂದ್ರಿಯ ನಿಗ್ರಹವೇ ದಮ.
ಜ್ಯೋತಿಷ್ಠೋಮ, ಔಪಾಸನ, ವೈಶ್ವದೇವ, ಬಲಿಹರಣ, ಆಧ್ಯಾತ್ಮ, ಯಜ್ಞ ಇತ್ಯಾದಿ ಭಗವತ್ ಪೂಜಾರೂಪವಾದ ಯಜ್ಞಗಳ ಆಚರಣೆ, ಜಗತ್ ಸತ್ಯತ್ವದಲ್ಲಿ ದೃಢ ನಂಬಿಕೆಯುಳ್ಳವರಾಗಿ ಅನರ್ಥವನ್ನು ಆಡದಿರುವುದು, ಸಾಧು ಸಜ್ಜನರನ್ನು ಪೀಡಿಸದಿರುವುದು, ವಿನಾಕಾರಣ ಪರಪೀಡನ ರೂಪವಾದ ಹಿಂಸೆಯನ್ನು ಮಾಡದೆ ಅಹಿಂಸಾಚರಣೆ ತರಣೆಯಲ್ಲಿರುವುದು, ಸರ್ವ ಪ್ರಾಣಿಗಳಲ್ಲಿ ಸರ್ವತ್ರ ವ್ಯಾಪ್ತನಾದ ಶ್ರೀಹರಿಯನ್ನು ಚಿಂತಿಸುತ್ತಾ ಅವುಗಳಲ್ಲಿ ಕರುಣೆಯನ್ನೂ ತೋರಿಸುವ ಭೂತದಯ ಎಂಬ ಉದಾತ್ತ ಗುಣ, ಭಗವಂತನ ಮಹಾಮಹಿಮೆಗಳನ್ನು ನಿರಂತರವಾಗಿ ಮನಸ್ಸಿನಲ್ಲಿ ಚಿಂತನೆ ಮಾಡುತ್ತಿರುವ ಧ್ಯಾನ ಕಾರ್ಯ ನಿರೂಪಿಸುವ ಶ್ರೀ ಪರಮಾತ್ಮನ ನಾಮ ಮಹಿಮೆ ಗುಣಗಳನ್ನು ಕೀರ್ತನೆಗಳನ್ನು ಭಕ್ತಿಯಿಂದ ಹಾಡಿ ಹೊಗಳುವುದು ಭಗವನ್ನಾಮ ಕೀರ್ತನೆ. ಈ ಅಪ್ರಯೋಜಕವಾದ ಮಾತುಗಳನ್ನು ಆಡದಿರುವುದು, ದುರ್ಜನರಲ್ಲಿ ಸಂಭಾಷಿಸದೇ ಇರುವುದು, ಪ್ರಾಪಂಚಿಕವಾದ ಹಾಳು ಹರಟೆಗಳನ್ನು ಆಡದೇ ಇರುವುದು, ಆದರೆ ಸಜ್ಜನರಲ್ಲಿ ಸಲ್ಲಾಪ, ಶಾಸ್ತ್ರಾಲೋಚನೆ, ಜಿಜ್ಞಾಸೆ ಇತ್ಯಾದಿಗಳನ್ನು ಮಾಡುವುದು ಇದೇ ಮೌನ. ಸುಮ್ಮನೆ ಮಾತನಾಡದೆ ಮೂಕನಾಗಿರುವುದು ಮೌನವಲ್ಲ. ಗಾಯತ್ರಿ, ಗುರುಮಂತ್ರ, ಸ್ತೋತ್ರ ಮುಂತಾದ ಜಪಗಳನ್ನು ಮಾಡುವುದು, ಶ್ರೀಹರಿಯ ಅಪಾರ ಮಹಿಮೆಗಳನ್ನು ಮನಸ್ಸಿನಿಂದ ಆಲೋಚಿಸಿ ಉಪಾಸನೆ ಮಾಡುವುದು, ತಪ, ಏಕಾದಶಿ, ವಿಷ್ಣು ಪಂಚಕ, ಚಾತುರ್ಮಾಸ್ಯ, ಚಾಂದ್ರಾಯಣ ಇತ್ಯಾದಿ ವ್ರತಗಳನ್ನು ಕೇವಲ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥವಾಗಿ ಮಾ ನಿಷ್ಕಾಮವಾಗಿ ಮಾಡುವುದು, ಪುರಾಣ ಪ್ರಸಿದ್ಧ ಕ್ಷೇತ್ರಗಳು, ಅಲ್ಲಿರುವ ಪುಣ್ಯನದಿ ತೀರ್ಥಗಳಲ್ಲಿ ಅನುಸಂಧಾನಪೂರ್ವಕವಾಗಿ ಸ್ನಾನ ಮಾಡುವ ವಿಧಿಗಳು, ಗುರುಪದಿಷ್ಟವಾಗಿ ಮಂತ್ರ ಸ್ತೋತ್ರಗಳ ನೈಜಾರ್ಥಗಳನ್ನು ಅರಿತು ಅವುಗಳನ್ನು ಅಭ್ಯಾಸ ಮಾಡುವುದು, ಗುರು ಹಿರಿಯರಲ್ಲಿ, ದೇವರಲ್ಲಿ, ಸೋತ್ತಮರಲ್ಲಿ ಭಕ್ತಿಪೂರ್ವಕವಾಗಿ ಮಾಡುವ ಸಾಷ್ಟಾಂಗ ನಮಸ್ಕಾರ, ಈ ಲಕ್ಷಣಗಳೆಲ್ಲವೂ ಸಜ್ಜನರಾದ ಶ್ರೀಹರಿಯ ಭಕ್ತರ ಲಕ್ಷಣಗಳು ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.